ಬಂಗಾರಪ್ಪಾಜಿಯವರ 93ನೇ ವರ್ಷದ ಅವರು ಹುಟ್ಟುಹಬ್ಬದ ಅಂಗವಾಗಿ ವರ್ಷ ವರ್ಷ ಎಲ್ಲರೂ ಅವರ ಸ್ನೇಹಿತರು, ಜೊತೆಗಿದ್ದವರು ಮತ್ತು ಹಿರಿಯರು ಮತ್ತು ವಿಶೇಷವಾಗಿ ನಮ್ಮ ಸೊರಬ ತಾಲೂಕಿನ ಎಲ್ಲ ಮುಖಂಡರು ಎಲ್ಲರೂ ಸೇರಿ ಅವ್ರು ನೆನೆಸ್ಕೊಳ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ. ಇವತ್ತು ನಮನ ಚಿಂತನ, ಗೌರವವನ್ನು ಕೊಡ್ತಕ್ಕಂಥ ಒಂದು ಕೆಲಸ ಸಾಯಂಕಾಲ. ಬೆಳಗ್ಗೆ ಇಲ್ಲಿ ಬಂಗಾರಧಾಮದಲ್ಲಿ ಎಲ್ಲ ಪೂಜೆಯನ್ನು ಸಲ್ಲಿಸಿ ಫ್ಯಾಮಿಲಿಯವರೆಲ್ಲರೂ ಇರ್ತಾರೆ ಮತ್ತೆಲ್ಲ ಸ್ನೇಹಿತರು, ಎಲ್ಲ ಫ್ರೆಂಡ್ಸು, ನಮ್ಮ ತಂದೆಯವ್ರ ಜೊತೆಗಿದ್ದವರೆಲ್ಲ. ಸಾಯಂಕಾಲ ಮುನಿಯಪ್ಪವರು ಮತ್ತು ಸನ್ಮಾನ್ಯ ಮುನಿಯಪ್ಪವರು, ಸನ್ಮಾನ್ಯ ಸಂತೋಷ್ ಲಾಡ್ ಅವರು, ಬೇಳೂರು ಗೋಪಾಲಕೃಷ್ಣ ಅವರು, ಭೀಮಣ್ಣ ನಾಯಕರು ಮತ್ತು ಆರ್.ವಿ. ದೇಶಪಾಂಡೆ ಅವರು ಮತ್ತು ಸಾಕಷ್ಟು ಜನರು ಬರ್ತಾರೆ. ವರ್ಷ ವರ್ಷ ನಾವು ಬೆಂಗಳೂರಲ್ಲಿ ಮಾಡ್ತಾಯಿದ್ವಿ ಬಂಗಾರ ಅವಾರ್ಡ್ಸ್. ಅದನ್ನು ಸೊರಬದಲ್ಲೇ ಮಾಡಬೇಕು ಅಂತ ಎಲ್ಲ ನಮ್ಮ ಮುಖಂಡರು ಎಲ್ಲ ಹೇಳಿದ ಮೇಲೆ ಎಲ್ಲ ಸೀನಿಯರ್ಸು, ರಾಜ್ಯಾಧ್ಯಕ್ಷರು, ಶಿಕ್ಷಣ ನನ್ನ ಇಲಾಖೆಯ ರಾಜ್ಯ ಅಧ್ಯಕ್ಷರು ಕೂಡ ಬಂದಿದ್ದಾರೆ. ಅವರೆಲ್ಲರೂ ಕೂಡ ಇಲ್ಲಿ ಬರಬೇಕಂತ ಬಹಳ ಆಸೆ ಇಟ್ಕೊಂಡಿದ್ದಾರೆ. ಇಡೀ ರಾಜ್ಯದ ಸಾಕಷ್ಟು ಜನರು ಬರ್ತಾರೆ. ಮತ್ತು ಇವತ್ತು 4 ಜನರಿಗೆ ಪುರಸ್ಕೃತರಿಗೆ ನಾವು ಇವತ್ತು ಅವಾರ್ಡ್ ಕೊಡ್ತಾ ಇದ್ದೀವಿ. ಇವಾಗ ರಂಗಮಂದಿರದಲ್ಲಿ ಅವ್ರ ಬಗ್ಗೆ ಒಂದು ಚಿಂತನೆ, ಒಂದು ಗೋಷ್ಠಿ ನಡೀತದೆ. ಅದಾದಮೇಲೆ ಮಧ್ಯಾಹ್ನದ ಮೇಲೆ ಅವರ ಕೆಲವು ವೀಡಿಯೋಸು, ಅವ್ರ ಬಗ್ಗೆ ಮಾತಾಡಿರ್ತಕ್ಕಂಥದ್ದು ಮತ್ತು ಬಂಗಾರಪ್ಪಾಜಿಯವರನ್ನ ನೆನೆಸಿ ಸಾಯಂಕಾಲ ಕಾರ್ಯಕ್ರಮ. ಅದಾದಮೇಲೆ ಆಳ್ವಾಸ್ ಅವರು, ಈ ಸತಿ ಮೋಹನ್ ಆಳ್ವಾರು ಭಾಳ ನಮಗೂ ಕೂಡ ಆತ್ಮೀಯರು. ಇಲ್ಲ ಸರ್, ನಾವು ಒಂದು ಸತಿ ಕಾರ್ಯಕ್ರಮ ಸೊರಬದಲ್ಲಿ ಮಾಡಬೇಕು, ಬಂಗಾರಧಾಮದಲ್ಲಿ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡ್ರು. ಇವತ್ತು ಕೂಡ ಭಾಳ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮ ಮಾಡ್ತಾರೆ. ಮತ್ತು ವಿಶೇಷವಾಗಿ ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ ಮತ್ತು ಎಲ್ಲ ನಮ್ಮ ಸರ್ಕಾರದ ಎಲ್ಲ ಸಹೋದ್ಯೋಗಿಗಳಿಗೆ ಮತ್ತು ಎಲ್ಲರಿಗೂ ಕೂಡ ಸರ್ಕಾರಕ್ಕೆ ವಿಶೇಷವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ತಂದೆಯವ್ರ ಮೇಲೆ ಇಟ್ಟಿರ್ತಕ್ಕಂಥ ಗೌರವವನ್ನು ಇವತ್ತು ಬಂಗಾರಧಾಮವನ್ನು ರಾಜ್ಯದ ಪ್ರವಾಸೋದ್ಯಮದ ಒಂದು ಗುರುತಿಸಿ ಒಂದು ಪ್ರವಾಸೋದ್ಯಮದ ತಾಣ ಅಂತ ಹೇಳಿ ಏನು ಘೋಷಣೆ ಮಾಡಿದ್ದಾರೆ, ನನಗನ್ಸುತ್ತೆ ಇದು ಭಾಳ ತೃಪ್ತಿ ತಂದಿದೆ. ಇದು ಬಂಗಾರಪ್ಪಾಜಿಯವರಿಗೆ ಮತ್ತು ಅವರ ಅಭಿಮಾನಿಗಳು ಏನು ಇವತ್ತು ಇದ್ದಾರೆ ಅವರಿಗೆ ಈ ಗೌರವವನ್ನು ಸಲ್ಲುತ್ತೆ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದನ್ನು ಗುರುತಿಸಿದ್ದಕ್ಕೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಎಲ್ಲರಿಗೂ ಕೂಡ, ಎಚ್.ಕೆ. ಪಾಟೀಲ್ ಸಾಹೇಬರಿಗೂ ಕೂಡ, ಯಾಕೆಂದರೆ ಅವರು ಪ್ರವಾಸೋದ್ಯಮದ ಸಚಿವರು ಕೂಡ, ಮತ್ತು ಎಲ್ಲರೂ ಕೂಡ ಇದನ್ನು ಬರಲಿಕ್ಕೆ ಯಾರು ನಮಗೆ ಸಹಕಾರವನ್ನು ನೀಡಿದ್ದಾರೆ ಬಂಗಾರಧಾಮವನ್ನು, ಅವರಿಗೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಂಗಾರಪ್ಪಾಜಿಯವರ ಅಭಿಮಾನಿಗಳು ಎಲ್ಲೇ ಇದ್ರೂ ಕೂಡ ಒಂದು ಸತಿ ನೀವು ಇಲ್ಲಿ ಬಂದು ಹೋದರೆ ನಾವು ಏನು ಮಾಡಿದ್ದೀವಿ ಅದಕ್ಕೆ ನಮ್ಮ ತಂದೆ ಬಂಗಾರಪ್ಪಾಜಿಯವರ ಆಶೀರ್ವಾದ ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. ನಮಗೆಲ್ಲರಿಗೂ ಕೂಡ ಆಶೀರ್ವಾದ ನಮ್ಮ ತಂದೆಯವ್ರದ್ದು ಬೇಕು ಅಂದರೆ ನೀವೆಲ್ಲ ಇಲ್ಲಿ ಬಂದು ಹೋದರೆ ಅದು ನಿಮಗೋಸ್ಕರ, ಜನರಿಂದ ಜನರಿಗೋಸ್ಕರ ಮಾಡಿರ್ತಕ್ಕಂಥ ಒಂದು ಜಾಗ ಇದು. ಸೊ ನಮ್ಮ ತಂದೆ ತಾಯಿಯವರಿಬ್ಬರು ಕೂಡ ಅವರ ಆಶೀರ್ವಾದ ಪಡೆದು ಅವ್ರ ಮಾರ್ಗದರ್ಶನದಲ್ಲಿ ಹೋಗ್ತಕ್ಕಂಥ ಕೆಲಸವನ್ನು ನಾವು
ಕಾರ್ಯಕ್ರಮ ಕಂಟಿನ್ಯೂ.
ಎಲ್ಲ.